ಹೆಣ್ಣು ಸಂಸಾರದ ಕಣ್ಣು. ನಮ್ಮಲ್ಲಿನ ಸಾಧಕಿಯರ ಜೀವನ ಪಯಣದ ಪರಿಚಯದ ಜೊತೆಗೆ ಅವರ ಆರೋಗ್ಯದ ಕುರಿತಾದಂತಹ ಸಂಪೂರ್ಣ ಕಾಳಜಿ ಹಾಗೂ ಸಮಗ್ರ ಮಾಹಿತಿಯ ಪರಿಚಯದೊಂದಿಗೆ ಜೀವನದಲ್ಲಿರುವಂತಹ ಸಾಹಸದ ಯಶೋಗಾಥೆಯ ಪರಿಚಯವನ್ನು ಮಾಡಿಕೊಡುವಂತಹ ವಿನೂತನ ಕಾರ್ಯಕ್ರಮವೇ ನಮ್ಮ ಸಾಧಕಿಯರು. ಇದು ಆರೋಗ್ಯದ ಪ್ರತಿಬಿಂಬ ವಿಶೇಷ ಕಾರ್ಯಕ್ರಮ. ಸಾಧನೆಗೆ ಯಾವುದೇ ವಯಸ್ಸಿನ ಹಂಗಿಲ್ಲ. ಸಾಧಿಸಬೇಕು ಎಂಬ ಛಲವೊಂದಿದ್ದರೆ ಸಾಕು, ಯಶಸ್ಸಿನ ಹಾದಿ ಸುಗಮ ಎಂಬುದಕ್ಕೆ ಅಕ್ಷರಶಃ ಸಾಕ್ಷಿಯಾಗಿದ್ದಾರೆ ಸ್ಫೂರ್ತಿದಾಯಕ ಮಹಿಳೆ, ನಮ್ಮ ಈ ಕಾರ್ಯಕ್ರಮದ ವಿಶೇಷ ಅತಿಥಿ. ತಮ್ಮ ಪರಿಶ್ರಮದಿಂದ ಕುಟುಂಬದ ನಿರ್ವಹಣೆಯ ಜವಾಬ್ದಾರಿಯ ಜೊತೆಗೆ ತಮ್ಮ ಆರೋಗ್ಯದ ಕಾಳಜಿಯನ್ನು ನಿರ್ವಹಿಸುತ್ತಿರುವ ಎಲ್ಲರಿಗೂ ಸ್ಫೂರ್ತಿದಾಯಕವಾಗಿರುವಂತಹ ನಮ್ಮ ಹೆಮ್ಮೆಯ ಸಾರಥಿ ವಿನುತಾ. ಪ್ರಯಾಣಿಕರ ನೆಚ್ಚಿನ ಸಾರಥಿಯಾದ ವಿನುತಾ ಅವರ ನಗುಮೊಗದ ಕಾರ್ಯಕ್ಕೆ ಇವರ ಆಟೋದಲ್ಲಿ ಪ್ರಯಾಣಿಸುವಂತಹ ಪ್ರಯಾಣಿಕರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಾ ಇವರ ಈ ಸ್ವಾಭಿಮಾನದ ದುಡಿಮೆಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ದೈನಂದಿನ ದುಡಿಮೆಯೊಂದಿಗೆ ಅವರ ಆರೋಗ್ಯದ ಬಗೆಗಿನ ಕಾಳಜಿಯನ್ನೂ ಸಹ ವಿನುತಾ ಅವರು ಸೂಕ್ತ ರೀತಿಯಲ್ಲಿ ನಿರ್ವಹಿಸುತ್ತಾರೆ.
ಇವಳು ವಿನುತಾ ಅಂತ, lady auto driver. I have known her for the last 1.5 ಮಂತ್ಸಿಂದ. And ತುಂಬ ಚೆನ್ನಾಗಿ ಅವಳು ಡ್ರೈವ್ ಮಾಡ್ತಾಳೆ ಆರಾಮಾಗಿ, ವೆರಿ ಪ್ಲೆಸೆಂಟ್. ಬೆಳಿಗ್ಗೆ ಬೆಳಿಗ್ಗೆ ಆ್ಯಸ್ ಅ ಕಮ್ಯೂಟರ್ ನಾವು ಹೋಗ್ತೀವಲ್ಲ ಹೊರಗಡೆ, ಅವಾಗ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತ ಒಂದು ನೈಸ್ ಪ್ಲೆಸೆಂಟ್ ಸ್ಮೈಲಿಂಗ್ ಫೇಸ್, ಏನು ಜಾಸ್ತಿ ದುಡ್ಡು ಕೇಳಬಾರ್ದು, ಆ ಥರ ಎಲ್ಲ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. We want the whole day to go well. ಅದು ಅವಳು ಅದು ಕರೆಕ್ಟಾಗಿ ಮಾಡ್ತಾಳೆ. So she drives carefully. Every day morning pleasant ಆಗಿರ್ತಾಳೆ ನೋಡಿದ ತಕ್ಷಣ. ಆ್ಯಂಡ್ ಆಲ್ಮೋಸ್ಟ್ ಲೈಕ್ ಫ್ಯಾಮಿಲಿ ಈಗ ಆಗ್ಬಿಟ್ಟಿದ್ದಾಳೆ in the last 1.5 months. ಅವಳು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿರೋ ಆದ್ರೂ she is so strong mentally and ಎಲ್ಲ ರೂಲ್ಸ್ ಫಾಲೋ ಮಾಡ್ತಾಳೆ, ಒಂಚೂರು ರೂಲ್ಸ್ ಬ್ರೇಕ್ ಮಾಡಲ್ಲ ಆ್ಯಂಡ್ ಒಂದು ಎಕ್ಸ್ಟ್ರಾ ದುಡ್ಡು ಕೇಳಲ್ಲ. ಕರೆಕ್ಟಾಗಿ ಅವಳು ಆ್ಯಸ್ ಪರ್ ಇದು ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ ನನ್ನನ್ನು ಇಲ್ಲಿ ಕರ್ಕೊಂಡು ಬರ್ತಾರೆ every morning. So I am very happy with Vinutha.
Peace auto ಸಂಸ್ಥೆಯ ಮಹಿಳಾ ಘಟಕದ ಮುಖ್ಯಸ್ಥರು ಹಾಗೂ ತಂಡದ ಸದಸ್ಯರೂ ಆದ ಪ್ರಭಾವತಿಯವರು ಕೇವಲ 8 ತಿಂಗಳಿನಲ್ಲಿ ಆಟೋ ಚಾಲನೆಯ ಒಂದು ಪರವಾನಗಿಯನ್ನು ಹಾಗೂ ತರಬೇತಿಯನ್ನು ಪಡೆದು ಯಶಸ್ವಿಯಾಗಿ ತನ್ನ ಸ್ವಂತ ಕಾಲಿನ ಮೇಲೆ ಪರಿಶ್ರಮದಿಂದ ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಂಡಿರುವಂತಹ ಸಾರಥಿ ವಿನುತಾ ಕುರಿತಾಗಿ ಮೆಚ್ಚುಗೆ ಹಾಗೂ ಸಂತಸದ ಮಾತುಗಳನ್ನ ಹಂಚಿಕೊಂಡಿದ್ದಾರೆ. ಬನ್ನಿ ನೋಡೋಣ.
ನಮ್ಮ ಪೀಸ್ ಆಟೋ ಕಡೆಯಿಂದ ಫ್ರೀ ಟ್ರೈನಿಂಗ್ ಒಂದು ವ್ಯವಸ್ಥೆ ಮಾಡಿದ್ದೀರಿ. ಎಲ್ಲ ಹೆಣ್ಮಕ್ಳು ಬಂದು ಟ್ರೈನಿಂಗ್ ತೊಗೊತಾ ಇದ್ದಾರೆ. ಅದರಲ್ಲೂ ನಮ್ಮ ವಿನುತಾ ಅಂತೇಳಿ ಒಬ್ಬರು ಅಂಗವಿಕಲರು ನಮ್ಮ ಹತ್ರನೇ ಬಂದು ಟ್ರೈನಿಂಗ್ ತೊಗೊಂಡು ಇವತ್ತು ಆಟೋ ಓಡಿಸ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಆಗ್ತಾ ಇದೆ ಅವ್ರ ಬಗ್ಗೆ. ಏನೋ ಒಂದು ಅಂಗವಿಕಲರ ಕೈಯಲ್ಲಿ ಏನೂ ಆಗಲ್ಲ ಅಂದ್ಕೊಂಡಿದ್ರು, ಬಟ್ ಈ ಮೂಲಕ ಇವರು ಸಾಧನೆ ಮಾಡಿ ನೋಡಿಸ್ತಾ ಇದ್ದಾರೆ. ಹೆಣ್ಮಕ್ಳು ಯಾವುದ್ರಲ್ಲೂ ಕಡಿಮೆ ಇಲ್ಲ. ನಾವು ಯಾವುದಕ್ಕೂ ನಾವು ಮಾಡಬೇಕು ಅಂತ ಏನಾದರೂ ನಾವು ನಿಂತ್ಕೊಂಡಾಗ ನಾವು ಯಾವುದಾದ್ರೂ ಕೆಲಸ ಮಾಡ್ಬೋದು.
ಹೆಣ್ಮಕ್ಳು ಅಂತಂದರೆ ಇವಾಗ ವಿನೂತವ್ರನ್ನೇ ನೋಡಿ ಅವ್ರ ಕೈಯಲ್ಲಿ ಏನೂ ಆಗಲ್ಲ ಅಂದರು ನನ್ನ ಹತ್ರ ಫ್ರೀ ಟ್ರೈನಿಂಗ್ ಅಂತ ಬಂದಾಗೂ ನಮ್ಮ ಹತ್ರ ಇರುವಂಥ ಹೆಣ್ಮಕ್ಳು ಸ್ವಲ್ಪ ಜನ ಹೇಳಿದ್ರು ಅಂಗವಿಕಲರು ಆಗಲ್ಲ ಓಡ್ಸಕ್ಕ ಅಂತೇಳಿ. ಅವ್ರ ಕೈಯಲ್ಲಿ ಆಗುತ್ತೆ ಅಂತೇಳಿ ಒಂದೇ ನಂಬಿಕೆ ಇಟ್ಟು ನಾವು ಇವತ್ತು ಡ್ರೈವಿಂಗ್ ಕಲಿಸ್ಕೊಟ್ಟಿದ್ದೀರಿ. ಅವ್ರ ಮನೆ ಜೀವನ ಅವ್ರು ಮಾಡ್ತಾ ಇದ್ದಾರೆ. ನಾವು ಇವತ್ತೇನಾದರೂ ಒಂದು ನೂರಾರು ಜನ ನಾನು ಡ್ರೈವಿಂಗ್ ಕೊಟ್ಟಿದ್ದೀನಿ ಅಂತಂದರೆ ನಮ್ಮ ಪೀಸ್ ಆಟೋ ರಘುವಣ್ಣವರು ತುಂಬ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದೇ ನಿರಂತರವಾಗಿ ನನಗೆ ಸಪೋರ್ಟ್ ಮಾಡಲಿ ಅಂತೇಳಿ ಈ ಮೂಲಕ ಕೇಳ್ತಾ ಇದ್ದೀನಿ.
ಬೆಳಗ್ಗೆ 8 ಗಂಟೆಗೆ ಆರಂಭವಾಗುವಂತಹ ಇವರ ದಿನಚರಿ ಸಂಜೆ 8 ಗಂಟೆಯವರೆಗೂ ಆಟೋದಲ್ಲೇ ನಿರಂತರವಾಗಿ ಸಾಗುತ್ತದೆ ಅನ್ನೋದೇ ಗಮನಾರ್ಹವಾದಂತಹ ವಿಷಯ. ಅಂಗವೈಕಲ್ಯತೆಯನ್ನು ಮೆಟ್ಟಿ ನಿಂತು ಇತರೆ ಹೆಣ್ಣು ಮಕ್ಕಳಂತೆ ತಾನೂ ಕೂಡ ಸ್ವಾಭಿಮಾನದ ಬದುಕನ್ನು ಛಲದಿಂದ ಜೀವಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತನ್ನ ಕಾಯಕದಲ್ಲೇ ಸಂತಸವನ್ನು ಕಾಣುವಂತಹ ನಮ್ಮ ಹೆಮ್ಮೆಯ ಸಾರಥಿ ವಿನುತಾ. ಬಾಲ್ಯದಿಂದ ತನ್ನ ಕಾಲುಗಳು ಸ್ವಾಧೀನ ಇಲ್ಲವಾದರೂ ಇತರರಂತೆ ತಾನೂ ಸಹ ಸ್ವಂತ ದುಡಿಮೆಯಿಂದ ಬದುಕಬೇಕೆಂಬ ಛಲದೊಂದಿಗೆ ಗಾರ್ಮೆಂಟ್ಸ್ ಕೆಲಸದ ಬಳಿಕ ತನ್ನ ಆರೋಗ್ಯದ ಕಾರಣದಿಂದ ಆಟೋ ಓಡಿಸುವ ಕಾಯಕದಲ್ಲಿ ನಿರತಳಾಗಿದ್ದಾರೆ ಮಗಳು. ತನ್ನ ಕೆಲಸದಲ್ಲಿ ಯಶಸ್ಸು ಗಳಿಸಲಿ ಎಂದು ಅನಿಸಿಕೆ ಹಂಚಿಕೊಂಡರು ತಾಯಿ.
ನಮ್ಮದು ದೊಡ್ಡ ಕುಟುಂಬನೇ, ಫ್ಯಾಮ್ಲಿ ಕುಟುಂಬ. 4 ಜನ ಗಂಡು ಮಕ್ಕಳು ನನಗೆ, ಒಬ್ಬಳೇ ಮಗಳು ಕೊನೆಯವಳು. ಏನಂದರೆ ಎಲ್ಲರೂ ಚೆನ್ನಾಗಿದ್ದಾರೆ. ಇವಳು ಕೊನೆ ಮಗಳು ಈ ಥರ ಆಗೋದ್ಲು. ಏನೋ SLC ತನಕ ಓದಿದ್ದಾಳೆ. ಓದಿ ಗಾರ್ಮೆಂಟ್ಸಿಗೆ ಸೇರಿದ್ಲು. ಗಾರ್ಮೆಂಟ್ಸಲ್ಲಿ ದುಡಿದ್ಲು ಟೈಲರಾಗಿ. ಏನಂದರೆ ಕಾಲಿಗೆ ತುಂಬ ಪ್ರಯತ್ನಪಟ್ಟು ಏನೋ ಇಷ್ಟು ಮಾತ್ರ ಬಂದು ನಿಂತಿದ್ದಾಳೆ. ಈಗ ಗಾರ್ಮೆಂಟ್ಸಲ್ಲಿ ದುಡಿಯೋಕ್ಕಾಗಲ್ಲ ಅಂತ ಆಟೋ ಕಲ್ತ್ಲು. ಆಟೋಲ್ಲಿ ಓಡಿಸ್ಕೊಂಡು ಅವಳ ಜೀವನ ಮಾಡ್ತಾಯಿದ್ದಾಳೆ. ಮಗನ ಸಾಕಿದ್ಲು, ಇಷ್ಟು ದೊಡ್ಡ ಮಗನ ಮಾಡಿದ್ಲು. ನಮ್ಮ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ. ಅವ್ರವ್ರ ಸಂಸಾರ ಮಾಡ್ಕೊಂಡು ಅವರು ಬೇರೆ ಬೇರೆ, ಎಲ್ಲರೂ ಬೇರೆ ಬೇರೆ ಇದ್ದಾರೆ. health ಚೆನ್ನಾಗಿ ನೋಡ್ಕೊ, ನೀನು ಚೆನ್ನಾಗಿದ್ರೆ ತಾನೇ ದುಡಿಯೋಕ್ಕಾಗೋದು ಅಂತ ಹೇಳ್ತೀನಿ. ಒಂದೊಂದು ದಿವಸ ಬೇಗ ಬಂದ್ಬಿಡು ಅಂತಲೇ ಹೇಳೋದು ನಾನು. ಒಂದೊಂದು ದಿವಸ ಬರ್ತಾಳೆ, ಒಂದೊಂದು ದಿವಸ ಬರಲ್ಲ. ಸಿಕ್ತಮ್ಮ ಬಾಡಿಗೆ ಸಿಕ್ಕಿದೆ ಅಂದ್ಬಿಟ್ಟು ಲೇಟ್ ಮಾಡಿಬಿಡ್ತಾಳೆ. ಅವಳಿಗೋಸ್ಕರ ಇದ್ದೀನಿ ನಾನು, ಇರೋ ತನಕ ಅವಳ ಜೊತೇಲಿ ಇರ್ತೀನಿ. ಆಮೇಲೆ ದೇವರು ಅವಳಿಗೆ.
ಸುಮಾರು 8 ವರ್ಷಗಳಿಗೂ ಮೀರಿದ ಗಾರ್ಮೆಂಟ್ಸ್ ಉದ್ಯೋಗದಲ್ಲಿ ನಿರಂತರವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಂತಹ ವಿನುತಾ ಅವರಿಗೆ ಹೊಸ ಕೆಲಸಗಳಲ್ಲಿ ಬೆನ್ನೆಲುಬಾಗಿ ನಿಂತದ್ದು ಪೀಸ್ ಆಟೋ ಸಂಸ್ಥೆಯ ಮಹಿಳಾ ಘಟಕದ ಮುಖ್ಯಸ್ಥರು ಹಾಗೂ ತಂಡದ ಸದಸ್ಯರೂ ಆದ ಪ್ರಭಾವತಿ ಅವರು. ಪ್ರಭಾವತಿ ಅವರು ಕೊಟ್ಟಂತಹ ಸಲಹೆ, ಮಾರ್ಗದರ್ಶನ ಹಾಗೂ ಆಟೋ ಡ್ರೈವಿಂಗ್ ತರಬೇತಿ ಕುರಿತಾಗಿ ಮೆಚ್ಚುಗೆಯ ಮಾತುಗಳನ್ನ ವ್ಯಕ್ತಪಡಿಸಿದ್ದಾರೆ ವಿನುತಾ ಅವರು.
ನಮಸ್ತೆ, ನನ್ನ ಹೆಸರು ವಿನುತಾ ಅಂತ. 2 ವರ್ಷದ ಮಗುವಿಂದನೂ ಹ್ಯಾಂಡಿಕ್ಯಾಪ್ಟು. ನಾನು ಹ್ಯಾಂಡಿಕ್ಯಾಪ್ಟ್ ಅಂದ್ಬಿಟ್ಟು ಎಲ್ಲರೂ ನನ್ನ ಕೈಲಿ ಆಗಲ್ಲ, ಮಾಡೋಕ್ಕಾಗಲ್ಲ ಅಂತ ಹೇಳಿ ಇದು ಮಾಡ್ತಾಯಿದ್ರು. ಹಂಗಾಗಿ ನಾನು ಅದನ್ನು ತಲೆಗೆ ಹಾಕ್ಕೊಳ್ದಿರ ನಾನು ಗಾರ್ಮೆಂಟ್ಸ್ಗೆ ಹೋಗಲೇಬೇಕು ಅಂದ್ಬಿಟ್ಟು SLC ಓದಿದ್ದೀನಿ. SLC ಆಗಿದ್ದು ಒಂದು ತಿಂಗಳಿಗೆ ನಾನು ಗಾರ್ಮೆಂಟ್ಸಿಗೆ ಸೇರಿಕೊಂಡೆ. ಸೇರ್ಕೊಂಡು ಒಂದು 20 ವರ್ಷ ಆಯಿತು ನಾನು ಗಾರ್ಮೆಂಟ್ಸ್ ಲೈಫ್ ಮಾಡಿ. ಅದು ಈಗ ಮಾಡೋಕ್ಕಾಗ್ತಾ ಇಲ್ಲ, ನನ್ನ ಕಾಲಲ್ಲಿ ಅಷ್ಟು ಬ್ಯಾಲೆನ್ಸ್ ಇಲ್ಲ. ಹಂಗಾಗಿ ನಾನು ಆಟೋ ಲೈಫ್ ನಂಗೆ ತುಂಬ ಫೇವ್ರೆಟ್ ಕೆಲಸ ಇದು. ಆಟೋ ಓಡಿಸ್ಬೇಕಂದ್ರೆ ತುಂಬ ದಿವಸದಿಂದ ಆಸೆ ಇತ್ತು. ಆದರೆ ಯಾರೂ ನಂಗೆ ಸಪೋರ್ಟ್ ಮಾಡಿರಲಿಲ್ಲ. ಅದೇ ನಮ್ಮ ತಾಯಿ ಒಪ್ಪಿಗೆ ಕೊಟ್ಟರು. ಆಮೇಲೆ ಸರಿ ಆಗಿತ್ತು ಕಲ್ತ್ಕೊ ಅಂತ ಹೇಳಿದ್ರು. ಆಮೇಲೆ ಒಬ್ಬರು ಲೇಡೀಸು ಪ್ರಭಾವತಿ ಅಂತ, ಅವರು ಪೀಸ್ ಆಟೋ ಅಧ್ಯಕ್ಷರವರು, ಅವ್ರು ನನಗೆ ದೇವ್ರ ಥರ ನನಗೆ ಸಿಕ್ಕಿದ್ರು. ನಾನು ಹೇಳ್ಕೊಡ್ತೀನಮ್ಮ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ, ನಿನಗೆ ಆಗುತ್ತೆ ನಿನ್ನ ಕೈನಲ್ಲಿ ಅಂತ ಅವ್ರು ನನಗೆ ಧೈರ್ಯ ತುಂಬಿದ್ರು. ಆ ಧೈರ್ಯದ ಮೇಲೆ ನಾನು ಇದು ಮಾಡಿದೆ. ಆದರೆ ಸ್ಟಾರ್ಟಿಂಗಲ್ಲಿ ಅವ್ರಿಗೂ ಕಷ್ಟ ಆಯಿತು ನನಗೆ ಹೇಳ್ಕೊಡೋದಕ್ಕೆ. ಬ್ರೇಕೆಲ್ಲ 90% ತುಳಿತಾ ಇದ್ದೆ, ನಾ 10% ಬರಲಿಲ್ಲ. ಆದರೂ ಕಷ್ಟಪಟ್ಟು ನನಗೆ ಹೇಳ್ಕೊಟ್ರು. ಅವ್ರ ಕಡೆಯಿಂದ ನಾನು ಇವತ್ತು ಅನ್ನ ತಿಂತಾ ಇದ್ದೀನಿ. ಆಗಲೇ ಒಂದು ವರ್ಷ ಆಯಿತು ನಾನು ಆಟೋ ಲೈನಿಗೆ ಬಂದು. ಅವರನ್ನ ನಾನು ಸಾಯೋವರೆಗೂ ನೆನಿಬೇಕು, ಈಗಲೂ ನೆನಿತೀನಿ. ಮತ್ತು ಅವ್ರ ಕಡೆಯಿಂದ ನಂಗೆ ತುಂಬಾ ಹೆಲ್ಪ್ ಆಗಿದೆ. ಅವರು ಈ ನನ್ನೊಬ್ಳಿಗೆ ಅಲ್ಲ, ಸುಮಾರು ಜನಕ್ಕೆ, 1000 ಜನಕ್ಕೆ ಹೆಲ್ಪ್ ಮಾಡ್ಬೇಕಂತ ಇದ್ದಾರೆ. ಅವ್ರು ಹೆಲ್ಪ್ ಮಾಡ್ತಾರೆ. ಮತ್ತು ನನ್ನ ಆರೋಗ್ಯ, ನಾನು ಇವಾಗ ಬೆಳಗ್ಗೆ 8 ಗಂಟೆಗೆ ಹೊರಗಡೆಗೆ ಬಂದರೆ ನೈಟ್ 9 ಗಂಟೆವರೆಗೂ ನಾನು ಆಟೋ ಓಡಿಸ್ತೀನಿ. ಆಟೋ ಓಡಿಸ್ಬೇಕಾದ್ರೆ ಮಧ್ಯಾಹ್ನದ ಹೊತ್ತು ಊಟ ಮಾಡೋಕ್ಕಾಗಲ್ಲ, ಆದರೂ ನಾನು ಹೆಂಗೋ ಅವಾಯ್ಡ್ ಮಾಡಿಕೊಂಡು ಊಟ ಮಾಡ್ಕೊಂಡು ನನ್ನ health ನಾನು ನೋಡ್ಕೊಳ್ತಾ ಇದ್ದೀನಿ. ಮತ್ತು ಇದು ನನಗೆ ತುಂಬಾ ಇಷ್ಟವಾಗಿರೋದು ಕೆಲಸ ಇದು, ಆಟೋ ಓಡಿಸೋದು. ಇದರಲ್ಲಿ ಟೈಮ್ ಹೆಂಗೆ ಹೋಗುತ್ತೆ ಅಂತಲೂ ಗೊತ್ತಾಗಲ್ಲ. 8 ಗಂಟೆಗೆ ನಾನು ಹೊರಗಡೆ ಬಂದರೆ ರಾತ್ರಿ 9 ಗಂಟೆವರೆಗೂ ನಾನು ಯಾವ ಯಾವ ರೋಡಲ್ಲಿ ಹೋಗ್ತೀನಿ ಅಂತ ನನ್ಗೆ ಗೊತ್ತಲ್ಲ. ಅಲ್ಲಿ ನನ್ನ ಕಸ್ಟಮರ್ ಎಲ್ಲರೂ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಯಾರು ನನಗೇನು ರಫ್ ಆ್ಯಂಡ್ ಟಫ್ ಆಗಿ ಮಾತಾಡಿಸ್ತಾ ಇಲ್ಲ. ತುಂಬ ಪ್ರೀತಿಯಿಂದ ನಗ್ತಾ ನಗ್ತಾ ಮಾತಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅವ್ರಿಗೆ ಡ್ರಾಪ್ ಎಲ್ಲಿ ಮಾಡಬೇಕೋ ಅಲ್ಲಿ ನಗ್ತಾ ನಗ್ತಾನೆ ಕರ್ಕೊಂಡೋಗಿ ಬಿಡ್ತೀನಿ. ಎಲ್ಲರೂ ನನ್ನ ಮೇಲೆ ಖುಷಿಯಿಂದನೇ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದೇ ಫುಡ್ಡು 8 ಗಂಟೆಗೆ ನಾನು ಹೊರಗಡೆ ಬಂದಾಗ ನಾನು ಒಂದೊಂದು ದಿನ ಟಿಫನ್ ತಿಂತೀನೋ ಇಲ್ವೋ ಗೊತ್ತಾಗೋದಿಲ್ಲ, ನನಗೆ ಟೈಮಿಂಗ್ಸ್ ಇದಾಗೋದಿಲ್ಲ. ಹಾಗಾಗಿ ಹೊರಗಡೆಯಿಂದ ನಮ್ಮ ಮನೆಯಿಂದನೇ ತೊಗೊಂಡು ಬಂದ್ಬಿಡ್ತೀನಿ. ಮನೆಯಿಂದ ತೊಗೊಂಡು ಬರಲಿಲ್ಲ ಅಂದರೆ ಒಂದು ಒಳ್ಳೆ ಕಡೆ ಫುಡ್ ಚೆನ್ನಾಗಿರೋ ಕಡೆ ನಾನು ಊಟ ಮಾಡ್ತೀನಿ. ಅದೇ ನಾನು ಕೇಳ್ಕೊಳ್ಳೋದು ಇಷ್ಟೇ, ಜೀವನ ಮಾಡೋದೇ ಮುಖ್ಯ ಅಲ್ಲ, ದುಡಿಮೆ ಮಾಡೋದೇ ಮುಖ್ಯ ಅಲ್ಲ, ದುಡಿಮೆ ಜೊತೆ ನಮ್ಮ ಆರೋಗ್ಯನೂ ಕಾಪಾಡ್ಕೋಬೇಕು. ಟೈಮ್ ಟೈಮ್ ಸರಿಯಾಗಿ ಊಟ ಮಾಡಬೇಕು, ಮತ್ತು ಅವ್ರ ಹೆಲ್ತನ್ನ ಅವ್ರು ಕಾಪಾಡ್ಕೊಳ್ಬೇಕು, ಮತ್ತು health ಜೊತೆಗೆ ನಮ್ಮ ದುಡಿಮೆನೂ ಅದೇ ಥರನೇ ಮುಖ್ಯ ಅನ್ನೋದು ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಸ್ನೇಹಿತರು ಹಾಗೂ ಹಿತೈಷಿಗಳು ಸ್ವಾವಲಂಬನೆಯ ಬದುಕನ್ನ ಕಟ್ಟಿಕೊಂಡು ಜೀವನವನ್ನ ಸಾಗಿಸುತ್ತಿರುವ ಯಶೋಗಾಥೆಯ ಕಥೆಯನ್ನು ಮೇಲುಗೈ ಸಾಧಿಸಿ ಸಾಧನೆಯ ಆಶ್ರಯವನ್ನು ಪಡೆದಿರುವ ಸಾರಥಿ ವಿನುತಾ ಕುರಿತಾಗಿ ಸ್ಫೂರ್ತಿದಾಯಕ ನುಡಿಗಳನ್ನ ಹಂಚಿಕೊಂಡಿದ್ದಾರೆ.
ಆಟೋ ಡ್ರೈವರ್ಸ್ಗಳು ನಮ್ಮ ಲೇಡೀಸ್ ಗ್ರೂಪಲ್ಲಿ ಒಂದು 30 ಜನ, 30ರಿಂದ 40 ಜನ ಇದ್ದೀವಿ. ನಮ್ಗೆ ತುಂಬ ಖುಷಿಯಾಗುತ್ತೆ ಆಟೋ ಓಡಿಸ್ಬೇಕು ಅಂತ. ಅದಕ್ಕೂ ಅಷ್ಟೇ ಖುಷಿಯಾಗುತ್ತೆ, ಅಷ್ಟೇ ನಮಗೆ ಕಷ್ಟನೂ ಆಗುತ್ತೆ. ಏಕೆಂದರೆ ಈ ಬೆಂಗಳೂರು ಟ್ರಾಫಿಕಲ್ಲಿ ಗಾಡಿ ಓಡಿಸೋದು ಅಂದರೆ ಅಷ್ಟು ಸುಲಭ ಅಲ್ಲ. ಗಂಡಸ್ರುಗಳಿಗೆ ಗಾಡಿ ಓಡಿಸೋದಕ್ಕಾಗಲ್ಲ. ಆದರೂ ಹೆಣ್ಮಕ್ಳು ನಾವು ಗಾಡಿ ಓಡಿಸ್ಬೇಕು ಅಂತ ಅಂದ್ಬಿಟ್ಟು ಮನೇಲಿ ಹಂಗೂ ಪರ್ಮಿಷನ್ ಇಲ್ಲ, ಪರ್ಮಿಷನ್ ತಗೊಂಡು ನಾವು ಓಡಿಸೇ ಓಡಿಸ್ತೀವಿ, ಇದು ಸಾಧಿಸ್ತೀವಿ, ಏನಾರು ಒಂದು ಸಾಧಿಸ್ಬೇಕು ಅಂತ ಅಂದ್ಬಿಟ್ಟು ನಾವು ಬಂದು ಗಾಡಿ ಕಲ್ತು ಗಾಡಿ ಓಡಿಸ್ತಾ ಇದ್ದೀವಿ. ಮತ್ತು ವಿನುತಾ ಅಂದ್ಬಿಟ್ಟು ನಮ್ಮ ಗ್ರೂಪಲ್ಲಿ ವಿನುತಾ ಅಂದ್ಬಿಟ್ಟು ಕಾಲಿಲ್ಲ ಅವರಿಗೆ, ಆದರೂ ಅವರು ಚಾಲೆಂಜಾಗಿ ಗಾರ್ಮೆಂಟ್ಸ್ ಕೆಲಸ ಮಾಡ್ತಾಯಿದ್ರು. ಗಾರ್ಮೆಂಟ್ಸ್ ಬಿಟ್ಟು ಬಂದು ಇಲ್ಲಿ ಪ್ರಭಾ ಅಂತ ಇದ್ದಾರೆ, ನಮ್ಮ ಪ್ರಭಾ ಮೇಡಮ್ ಅಂತ ಇದ್ದಾರೆ, ಅವ್ರ ಹತ್ರ ಬಂದು ಗಾಡಿ ಕಲ್ತ್ಕೊಂಡು ಗಾಡಿ ಓಡಿಸ್ತಾ ಇದ್ದಾರೆ. ಕೆಲವು ಜನ ಹೆಣ್ಮಕ್ಳು 6 ಗಂಟೆಗೆ ಎತ್ತಾರೆ, ಕೆಲವು ಜನ ಹೆಣ್ಮಕ್ಳು 8 ಗಂಟೆಗೆ ಎತ್ತಾರೆ. ಹಂಗಾಗಿ ನಾವು ಟಿಫನ್ ಎಲ್ಲ ಮಾಡೋಕ್ಕಾಗಲ್ಲ ಅಷ್ಟೊತ್ತಿನಲ್ಲಿ, ಬಾಕ್ಸ್ಗಳು ಕಟ್ಕೊ ಬಂದ್ಬಿಡ್ತೀವಿ. ಏಕೆಂದ್ರೆ health ಇಂಪಾರ್ಟೆಂಟ್ ಅಲ್ವಾ, ಮೇನು health ಇಂಪಾರ್ಟೆಂಟ್ಗೋಸ್ಕರ ಬಾಕ್ಸ್ಗಳು ಕಟ್ಕೊಂಡು ಬಂದು ಇಲ್ಲೇ ತಿನ್ನೋಂಥ ಕೆಲಸಗಳೆಲ್ಲ ಮಾಡ್ತಾ ಇರ್ತೀವಿ. ಮತ್ತು ನಮ್ಮ health ಇಂಪಾರ್ಟೆಂಟ್ ಫಸ್ಟು. ತುಂಬ ಅಕಸ್ಮಾತು ಆಚೆ ಬಂದಾಗ ಆಕಸ್ಮಿಕವಾಗಿ ತಿನ್ನಲೇಬೇಕು ಅಂತಂದರೆ ಒಳ್ಳೆ ಕಡೆ ಹೋಟ್ಲು ನೋಡಿ ಫುಡ್ಡನ್ನ ಮಾಡಿ ಊಟ ಮಾಡಿ ಅಂತ ಕೇಳ್ಕೊಳ್ತೇನೆ.